ನಮಸ್ಕಾರ, Mane grahini ಚಾನಲ್ಗೆ ಪ್ರೀತಿಯ ವೀಕ್ಷಕರಿಗೆಲ್ಲ ಆತ್ಮೀಯವಾದ ಸ್ವಾಗತ. ನೋಡ್ತಾ ಇರೋ ಹಾಗೆ ಈ ಥರ ಉಬ್ಬಿ ಬರುವಂತಹ ಹಾಗೆಯೇ ಪದರು ಪದರಾಗಿರುವಂತಹ ಒಂದು ವಿಭಿನ್ನ ರೀತಿಯಲ್ಲಿ ಇವತ್ತಿನ ದಿವಸ ಪರೋಟ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತಿನ ದಿವಸ ಹಸಿ ಬಟಾಣಿ ಕಾಳನ್ನು ಬಳಸಿ ಹಾಗೆಯೇ ಗೋಧಿ ಹಿಟ್ಟು, ಮೈದಾ ಹಿಟ್ಟು ಇದು ಯಾವ ಹಿಟ್ಟನ್ನು ಬಳಸದೆ ಸಾಫ್ಟಾಗಿ ಬರೋದಕ್ಕೆ ಒಂದು ಸೀಕ್ರೆಟ್ ಪದಾರ್ಥನ ಬೆರೆಸಿ ಮಾಡಿರುವಂತಹ ಈ ಪರೋಟ ರೆಸಿಪಿ ಇದುವರೆಗೂ ನೀವು ಟ್ರೈ ಮಾಡದೇ ಇರುವಂತಹ ಒಂದು ಹೊಸ ರೆಸಿಪಿ, ಹೊಸ ರುಚಿ. ಬನ್ನಿ ಹೇಗೆ ಮಾಡೋದು ಅಂತ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ, ಮೊದಲಿಗೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಎರಡು ಬಟ್ಲಾಗುವಷ್ಟು ಸಣ್ಣ ರವೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಾಗಿ ಉಪ್ಪಿಟ್ಟು ಮಾಡುವಂತಹ ಬಾಂಬೆ ರವೆ. ಹಾಗೆಯೇ ಇವಾಗ ನಾನಿಲ್ಲಿ ಒಂದೂವರೆ ಬಟ್ಲಾಗುವಷ್ಟು ಚುರುಮುರಿನ ಸೇರಿಸ್ತಾ ಇದ್ದೀನಿ. ಚುರುಮುರಿನ ನಾನಿಲ್ಲಿ ಕಾಟನ್ ಬಟ್ಟೆನಲ್ಲಿ ಒರೆಸಿ ತಗೊಂಡಿದ್ದೀನಿ, ಜಾಸ್ತಿ ಧೂಳಿರಲಿಲ್ಲ. ಒಂದು ವೇಳೆ ಚುರುಮುರಿ ತೀರಾ ಧೂಳಾಗಿದ್ದರೆ ನೀರಲ್ಲಿ ತೊಳೆದು ನೆನೆಸಿ ಅದನ್ನು ಸಪ್ರೇಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ರವೆನ ಗ್ರೈಂಡ್ ಮಾಡಿಕೊಂಡು ನಂತರ ಚುರುಮುರಿನ ಗ್ರೈಂಡ್ ಮಾಡಿಕೊಂಡು ಎರಡು ಕೂಡ ಬೆರೆಸಿ ಹಿಟ್ಟನ್ನು ಕಲಿಸ್ಕೊಳ್ಬೇಕಾಗುತ್ತೆ. ಇವೆರಡನ್ನೂ ಕೂಡ ನಾನಿಲ್ಲಿ ಪೂರ್ತಿ ನೈಸಾಗಿ ಒಂದು ಸ್ವಲ್ಪ ಪೌಡ್ರ್ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತೀರಾ ಪೌಡ್ರ್ ಆಗೋದಿಲ್ಲ, ಒಂದು ಸ್ವಲ್ಪ ಲೈಟಾಗಿ ರವೆ ರವೆ ಥರ ಇದ್ದೇ ಇರುತ್ತೆ. ಇದನ್ನ ಇವಾಗ ಸ್ವಲ್ಪ ಸೈಡಿಗೆ ಎತ್ತಿಟ್ಟು ನಂತರ ನಾನಿಲ್ಲಿ ಒಂದು ಚಿಕ್ಕ ಮಿಕ್ಸರ್ ಜಾರ್ಗೆ ಒಂದು ಬಟ್ಲಾಗುವಷ್ಟು ಹಸಿ ಬಟಾಣಿ, ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಸ್ವಲ್ಪ ಕರಿಬೇವೆಲೆನ ಸೇರಿಸ್ತಾ ಇದ್ದೀನಿ. ಇದೆಲ್ಲವನ್ನು ಕೂಡ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ತಾ ಪೂರ್ತಿ ನೈಸಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಇವಾಗ ಪೂರ್ತಿ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕು. ನಂತರ ಇವಾಗ ಮುಂಚೆನೇ ಪೌಡ್ರ್ ಮಾಡಿಟ್ಟಂತಹ ಚುರುಮುರಿ ಮತ್ತು ರವೆ ಮಿಶ್ರಣಕ್ಕೆ ಇದನ್ನು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ನಂತರ ನಾನಿಲ್ಲಿ ಒಂದು ಬಟ್ಲಲ್ಲಿ ಒಂದು ಚಮಚ ಆಗುವಷ್ಟು ಸಕ್ಕರೆನ ಬಿಸಿ ನೀರಲ್ಲಿ ಕರಗೋದಕ್ಕೆ ಇಡ್ತಾ ಇದ್ದೀನಿ. ಒಂದು ವೇಳೆ ಪುಡಿ ಸಕ್ಕರೆನೇನಾದರೂ ಬಳಸ್ತಾ ಇದ್ದರೆ ಡೈರೆಕ್ಟಾಗಿ ಈ ಪೌಡ್ರ್ ಮಾಡಿಟ್ಟಂಥ ಮಿಶ್ರಣಕ್ಕೆ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬಹುದು. ನೋಡಿ, ಇದೆಲ್ಲವನ್ನು ಕೂಡ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಹಾಗೇನೆ ಇದನ್ನು ಕಲಿಸ್ಕೊಳ್ಬೇಕಾಗುತ್ತೆ, ಸ್ವಲ್ಪ ಕೂಡ ನೀರನ್ನು ಸೇರಿಸದೆ. ನೋಡಿ, ನಾನಿಲ್ಲಿ ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಸಕ್ಕರೆ ಕರಗಿರುವಂತಹ ನೀರನ್ನು ಮತ್ತೆ ಸೇರಿಸಿ ಚೆನ್ನಾಗಿ ಇದನ್ನು ನಾದ್ಕೊಳ್ತಾ ಇದ್ದೀನಿ. ಹಿಟ್ಟು ತೀರಾ ಒಂದು ಸ್ವಲ್ಪ ಗಟ್ಟಿ ಅಂತ ಅನಿಸಿದರೆ ಸ್ವಲ್ಪ ಸ್ವಲ್ಪ ಬಿಸಿನೀರನ್ನು ಸೇರಿಸ್ತಾ ಇದನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಹದಕ್ಕಿಂತ ಸ್ವಲ್ಪ ಸಾಫ್ಟಾಗಿ ನಾದ್ಕೊಳ್ಬೇಕಾಗುತ್ತೆ. ರವೆ ಆಗಿರೋದ್ರಿಂದ ಒಂದು ಅರ್ಧ ಗಂಟೆನಾದರೂ ಈ ಹಿಟ್ಟನ್ನು ನೆನೆಯೋದಕ್ಕೆ ಬಿಟ್ಟಾಗ ಸಾಫ್ಟಾಗಿರುವಂಥ ಹಿಟ್ಟು ನೆಂದು ಮತ್ತೆ ಒಂದು ಸ್ವಲ್ಪ ಇದು ರವೆ ಅನ್ನೋದು ನೀರನ್ನು ಹೀರ್ಕೊಂಡು ಸ್ವಲ್ಪ ಗಟ್ಟಿ ಹದಕ್ಕೆ ರೆಡಿ ಆಗುತ್ತೆ. ತೀರ ಗಟ್ಟಿಯಾಗಿರಬಾರ್ದು, ಚಪಾತಿ ಹಿಟ್ಟಿನ ಹದಕ್ಕಿಂತ ಒಂದು ಸ್ವಲ್ಪ ಸಾಫ್ಟಾಗಿದ್ದರೆ ಪರೋಟ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಪೂರ್ತಿಯಾಗಿ ಹಿಟ್ಟು ನಾದ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಚೆನ್ನಾಗಿ ಇದನ್ನು ನಾದ್ಕೊಂಡು ಒಂದು ಅರ್ಧ ಗಂಟೆಗಳ ಕಾಲ ಇಲ್ಲಿ ನಾನು ನೆನೆಸ್ಕೊಳ್ತಾ ಇದ್ದೀನಿ ಹಿಟ್ಟನ್ನು. ಒಂದು ಅರ್ಧ ಗಂಟೆ ಆದಮೇಲೆ ಮತ್ತೆ ಈ ಹಿಟ್ಟನ್ನು ಒಂದೆರಡು ನಿಮಿಷ ಚೆನ್ನಾಗಿ ನಾದ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾವು ರವೆನ ಬಳಸಿರೋದ್ರಿಂದ ಹಿಟ್ಟು ಎಷ್ಟು ಚೆನ್ನಾಗಿ ನಾದ್ಕೊಳ್ತೀವೋ ಸಾಫ್ಟ್ ಆದಂತಹ ಹಿಟ್ಟು ರೆಡಿಯಾಗಿ ಮಾಡುವಂತಹ ಪರೋಟ ಲಟ್ಟಿಸಬೇಕಾದ್ರೆ ಎಲ್ಲೂ ಕೂಡ ಕ್ರ್ಯಾಕ್ ಅನ್ನೋದು ಬರೋದಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನಾನಿಲ್ಲಿ ಉಳ್ಳೆನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕೈನಲ್ಲಿ ಚೆನ್ನಾಗಿ ಹಿಟ್ಟನ್ನು ನಾದ್ಕೊಳ್ತಾ ಉಳ್ಳೆನ ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇದೇ ಥರ ಎಲ್ಲ ಉಳ್ಳೆಗಳನ್ನು ಕೂಡ ನಾನಿಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಈ ಕಡೆ ಒಂದು ಬಟ್ಲಲ್ಲಿ ಒಂದೆರಡು ಚಮಚ ಆಗುವಷ್ಟು ಕಾರ್ನ್ಫ್ಲೋರು ಹಾಗೆಯೇ ಒಂದೂವರೆ ಚಮಚ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಕಾರ್ನ್ಫ್ಲೋರ್ ಇಲ್ಲ ಅಂದರೂ ಕೂಡ ನೀವು ಅಕ್ಕಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಕೂಡ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಬಹುದು. ಇಲ್ಲಿ ಒಂದು ಸ್ವಲ್ಪ ಗಟ್ಟಿ ಅಂತ ಅನಿಸಿ ನಾನಿಲ್ಲಿ ಮತ್ತೆ ಒಂದು ಅರ್ಧ ಚಮಚ ಆಗುವಷ್ಟು ಎಣ್ಣೆನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಈ ಪೇಸ್ಟ್ ಇರಬೇಕು. ಇದನ್ನ ಇವಾಗ ಸ್ವಲ್ಪ ಸೈಡಿಗೆ ಎತ್ತಿಡ್ತಾ ಇದ್ದೀನಿ. ನಂತರ ನಾನಿಲ್ಲಿ ಒಂದು ಉಳ್ಳೆನ ತಗೊಂಡು ಒಣ ಅಕ್ಕಿ ಹಿಟ್ಟಿನಲ್ಲಿ ನಾನು ಉಳ್ಳೆನ ಅದ್ದಿ ಇಲ್ಲಿ ಲಟ್ಟಿಸ್ತಾ ಇದ್ದೀನಿ. ಚಪಾತಿ ಹಾಗೆ ಇದನ್ನು ಫೋಲ್ಡ್ ಏನು ಮಾಡದೆ ಹಾಗೆಯೇ ಒಂದಷ್ಟು ಅಗಲಕ್ಕೆ ಲಟ್ಟಿಸ್ತಾ ಇದ್ದೀನಿ. ತೀರಾ ದಪ್ಪದಾಗಲ್ಲ, ಒಂದು ಸ್ವಲ್ಪ ಎಷ್ಟಾಗುತ್ತೋ ಅಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಬೇಕಾಗುತ್ತೆ. ಇಲ್ಲಿ ಸ್ವಲ್ಪ ನಾವು ಒಣ ಅಕ್ಕಿ ಹಿಟ್ಟನ್ನು ಹಚ್ತಾ ಇದನ್ನು ತೀಡ್ತಾ ಹೋಗೋದ್ರಿಂದ ಪರೋಟ ಒಂದು ಸ್ವಲ್ಪ ಮೇಲ್ಭಾಗ ಗರಿಗರಿಯಾಗಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ, ಹಾಗೆಯೇ ಪದರ ಪದರಾಗಿ ಕೂಡ ಪರೋಟ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಒಂದಷ್ಟು ಅಗಲಕ್ಕೆ ನಾನಿಲ್ಲಿ ಲಟ್ಟಿಸಿದ್ದೀನಿ. ಮಾಮೂಲಾಗಿ ಎಷ್ಟು ನಿಮಗೆ ತೆಳುವಾಗಿ ಸಾಧ್ಯನೋ ಅಷ್ಟು ತೆಳುವಾಗಿ ಇದನ್ನು ಲಟ್ಟಿಸ್ಕೊಂಡ್ರೆ ಸಾಕು. ಇವಾಗಿಲ್ಲಿ ರೆಡಿ ಮಾಡಿಟ್ಟಂತಹ ಪೇಸ್ಟನ್ನು ಅಪ್ಲೈ ಮಾಡಬೇಕಾಗುತ್ತೆ. ಈ ಪೇಸ್ಟ್ ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಮೇಲ್ಗಡೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಉದುರಿಸಿ ಕೂಡ ಫೋಲ್ಡಿಂಗನ್ನು ಮಾಡ್ಕೊಳ್ಬಹುದು. ನಾನಿಲ್ಲಿ ಈ ಪೇಸ್ಟನ್ನು ಅಪ್ಲೈ ಮಾಡಿ ನಂತರ ಮೇಲ್ಗಡೆ ಒಂದು ಸ್ವಲ್ಪ ಒಣ ಅಕ್ಕಿ ಹಿಟ್ಟನ್ನು ಕೂಡ ಉದುರಿಸ್ತಾ ಇದ್ದೀನಿ. ನೋಡಿ, ಈ ಥರ ಫೋಲ್ಡಿಂಗನ್ನು ಮಾಡಿ ಮತ್ತೆ ಒಂದು ಸ್ವಲ್ಪ ಪೇಸ್ಟನ್ನು ಅಪ್ಲೈ ಮಾಡಿ ಒಣ ಅಕ್ಕಿ ಹಿಟ್ಟನ್ನು ಉದುರಿಸಿ ಮತ್ತೆ ಇನ್ನುಳಿದಂಥ ಅರ್ಧ ಭಾಗನ ಒಂದ್ರ ಮೇಲೆ ಅಂತ ಫೋಲ್ಡ್ ಮಾಡಿ.
ಮತ್ತೆ ಪೇಸ್ಟನ್ನು ಅಪ್ಲೈ ಮಾಡಿ ಒಣ ಅಕ್ಕಿ ಹಿಟ್ಟನ್ನು ಉದುರಿಸಿ ಮತ್ತೆ ಹೀಗೆ ಫೋಲ್ಡ್ ಮಾಡ್ತಾಯಿದ್ದೀನಿ. ಎರಡು ಭಾಗಕ್ಕೂ ಈ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆಗೂ ಈ ಥರ ಫೋಲ್ಡಿಂಗನ್ನು ಮಾಡಿ ಮತ್ತೆ ಒಂದು ಸ್ವಲ್ಪ ಪೇಸ್ಟನ್ನು ಅಪ್ಲೈ ಮಾಡಿ ಇವಾಗ ಒಂದರ ಮೇಲೆ ಒಂದು ಅಂತ ಫೋಲ್ಡ್ ಮಾಡಿದ್ರೆ ಈ ಫೋಲ್ಡಿಂಗಲ್ಲಿ ಪರೋಟಾದು ಉಳ್ಳೆ ರೆಡಿ ಆಯಿತು. ನೋಡಿ, ಈ ಥರ ಒಂದೇ ಸತಿಗೆ ಎಲ್ಲ ಉಳ್ಳೆಗಳನ್ನು ಕೂಡ ನಾವು ಈ ಥರ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ನಂತರ ನಾನಿಲ್ಲಿ ಇನ್ನೊಂದು ರೀತಿಯಾದಂಥ ಫೋಲ್ಡಿಂಗನ್ನು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಮುಂಚೆ ಮಾಡಿರುವಂಥ ಫೋಲ್ಡಿಂಗ್ ಬೇಡ ಅಂದರೆ ಈ ಥರನೂ ಕೂಡ ತುಂಬ ಸುಲಭವಾಗಿ ಮಾಡ್ಕೊಳ್ಬಹುದು. ಒಂದು ಉಳ್ಳೆನ ತಗೊಂಡು ಮತ್ತೆ ಒಣ ಅಕ್ಕಿ ಹಿಟ್ಟಿನಲ್ಲಿ ಅದ್ದಿ ಒಂದಷ್ಟು ಅಗಲಕ್ಕೆ ಚಪಾತಿ ಹಾಗೆ ಸ್ವಲ್ಪ ತೆಳ್ಳಗೆ ಲಟ್ಟಿಸಿ ರೆಡಿ ಮಾಡಿಟ್ಟಂತಹ ಪೇಸ್ಟನ್ನು ಅಪ್ಲೈ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ನಾವು ಕೈನಿಂದ ಚೆನ್ನಾಗಿದ್ದನ್ನು ಸವರಿದ್ರೆ ಸಾಕು, ಎಲ್ಲ ಭಾಗದಲ್ಲೂ ಪರ್ಫೆಕ್ಟಾಗಿ ಅಪ್ಲೈ ಆಗಿ. ನಂತರ ಒಂದು ಸ್ವಲ್ಪ ಒಣ ಅಕ್ಕಿ ಹಿಟ್ಟನ್ನು ಮೇಲ್ಗಡೆ ಉದುರಿಸಿ ನೋಡಿ, ಈ ಥರ ಜಿಗ್ಜಾಗಲ್ಲಿ ಇದನ್ನು ಫೋಲ್ಡಿಂಗನ್ನು ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಲಚ್ಚ ಪರೋಟ ಅಂತಲೂ ಕೂಡ ಇದನ್ನು ಕರಿಬೋದು. ಮಾಮೂಲಾಗಿ ನಾವು ಅಂಗಡಿಗಳಲ್ಲಿ ತರ್ತೀವಲ್ವ ಪರೋಟ, ಆ ಥರ ಇದನ್ನು ನಾವು ರೆಡಿ ಮಾಡ್ಕೊಳ್ಬೋದು. ನೋಡಿ, ಪೂರ್ತಿಯಾಗಿ ಇದನ್ನು ರೆಡಿ ಮಾಡಿಕೊಂಡು ಒಂದು ಸ್ವಲ್ಪ ಈ ಥರ ಸ್ಟ್ರೆಚ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಸ್ವಲ್ಪ ಎಳಿಬೇಕು, ಒಂದು ಸ್ವಲ್ಪ ಇದನ್ನು ಎಳೆದು ನಂತರ ಇಲ್ಲಿ ನಾನು ರೋಲನ್ನು ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ಪದ್ರ ಪದ್ರ ಏನಿದೆ ಅಲ್ಲ ಅದನ್ನು ನಾವು ಮೇಲ ಮೇಲ್ಭಾಗಕ್ಕೆ ಬರೋ ಥರ ಈ ಥರ ರೋಲ್ ಮಾಡಿ ಎಕ್ಸ್ಟ್ರಾ ಬಂದಿರುವಂಥ ಕೊನೆ ಹಿಟ್ಟನ್ನು ಕೆಳಗಡೆ ಅಂಟಿಸಿ ಉಳ್ಳೆನ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ಥರ ಕೂಡ ನೀವು ಫೋಲ್ಡಿಂಗನ್ನು ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೋದು. ಎಲ್ಲ ಉಳ್ಳೆಗಳನ್ನು ಕೂಡ ನಾನಿಲ್ಲಿ ರೆಡಿ ಮಾಡಿಟ್ಟಾಗಿದೆ. ಒಂದು ಮಾತ್ರ ನಾನು ಈ ಲಚ್ಚ ಪರೋಟದ ಹಾಗೆ ಉಳ್ಳೆನ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಒಂದೊಂದೇ ಉಳ್ಳೆನ ತಗೊಂಡು ಒಂದು ಸ್ವಲ್ಪ ಉಳ್ಳೆಗೆ ನೀವು ಎಣ್ಣೆನ ಅಪ್ಲೈ ಮಾಡ್ತಾ ಇದನ್ನು ಲಟ್ಟಿಸಬಹುದು. ನಾನಿಲ್ಲಿ ಫಸ್ಟಿಗೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಈ ಒಂದು ಉಳ್ಳೆನ ಚೌಕಾಕಾರಕ್ಕೆ ಆದಷ್ಟು ಲಟ್ಟಿಸ್ತಾ ಇದ್ದೀನಿ. ತೀರಾ ಇದನ್ನು ನಾವು ತೆಳ್ಳಗೆ ಲಟ್ಟಿಸೋಕೆ ಹೋಗಬಾರ್ದು, ಮೀಡಿಯಮ್ ಆಗಿ ಇದನ್ನೊಂದು ಸ್ವಲ್ಪ ದಪ್ಪದಾಗಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿ ಎಣ್ಣೆ ಬೇಡ ಅಂದರೆ ನೀವು ಮತ್ತೆ ಒಂದು ಸ್ವಲ್ಪ ಒಣ ಅಕ್ಕಿ ಹಿಟ್ಟಿನಲ್ಲಿ ಉಳ್ಳೆನ ಅದ್ದುತ್ತಾ ಇದನ್ನು ನೀವು ಲಟ್ಟಿಸ್ಬೋದು. ನಿಮಗೆ ಫೋಲ್ಡಿಂಗ್ ಬೇಡ ಅಂದರೂ ಕೂಡ ಹಾಗೇನೇ ಕೂಡ ನೀವು ಚಪಾತಿ ಹಾಗೆ ಇದನ್ನು ಲಟ್ಟಿಸಿ ಚಪಾತಿ ಥರ ನೀವು ಮಾಡ್ಕೊಳ್ಬಹುದು. ನೋಡಿ, ಇದನ್ನು ಒಂದಷ್ಟು ಅಗಲಕ್ಕೆ ಲಟ್ಟಿಸಿದ್ದೀನಿ. ತೀರ ದಪ್ಪದಾಗಿ ಏನೂ ಇಲ್ಲ, ತೀರ ತೆಳುವಾಗೂ ಅಲ್ಲ. ನೋಡ್ತಾ ಇದ್ದಿರಲ್ಲ, ಮೀಡಿಯಮ್ ಆಗಿ.
ಈ ಲಟ್ಟಿಸಿರುವಂಥ ಪರೋಟನ ನಾನಿಲ್ಲಿ ಒಂದು ತಟ್ಟೆಗೆ ಹಾಕಿಡ್ತಾ ಇದ್ದೀನಿ. ಹೀಗೆ ನಾನಿಲ್ಲಿ ಒಣ ಅಕ್ಕಿ ಹಿಟ್ಟಿನಲ್ಲೂ ಕೂಡ ಉಳ್ಳೆನ ಅದ್ದಿ ಲಟ್ಟಿಸಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಜಾಸ್ತಿ ಇಷ್ಟಪಡದೇ ಇರೋರಾದರೆ ಈ ಥರ ನೀವು ಹಿಟ್ಟಿನಲ್ಲಿ ಅದ್ದುತ್ತಾ ಒಂದು ಸ್ವಲ್ಪ ಅಗಲಕ್ಕೆ ಲಟ್ಟಿಸಬಹುದು. ಈ ಥರ ಹಿಟ್ಟು ಹಚ್ಚಿ ಲಟ್ಟಿಸೋದ್ರಿಂದ ತುಂಬಾ ಈಸಿಯಾಗಿ ಲಟ್ಟಿಸಬಹುದು. ತೀರಾ ನಿಮಗೆ ಸಾಫ್ಟಾಗಿ ಪರೋಟ ಚೆನ್ನಾಗಿ ಬೇಕು ಅಂದರೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡ್ತಾ ಬಟರ್ ಪೇಪರ್ನಲ್ಲೂ ಕೂಡ ಇದನ್ನು ಲಟ್ಟಿಸಿ ತಗೊಳ್ಬಹುದು. ನೋಡಿ, ಇದನ್ನು ಕೂಡ ನಾನು ಲಟ್ಟಿಸಾಗಿದೆ. ನಂತರ ಇವಾಗ ರೌಂಡಾಗಿ ನಾನು ಲಚ್ಚ ಪರೋಟದ ಹಾಗೆ ಉಳ್ಳೆ ಮಾಡಿದ್ನಲ್ವ, ಅದನ್ನು ಕೂಡ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ತೀರ ನಾವು ಭಾರವಾಗಿ ಲಟ್ಟಿಸದೆ ಹಗುರಕ್ಕೆ ಇದನ್ನು ಲಟ್ಟಿಸ್ತಾ ಹೋಗಬೇಕು. ನೋಡಿ, ಇದನ್ನು ಕೂಡ ಒಂದಷ್ಟು ಅಗಲಕ್ಕೆ ಲಟ್ಟಿಸಿದ್ದೀನಿ. ಇದನ್ನು ನಾವು ತೀರಾ ತೆಳುವಾಗಿ ಲಟ್ಟಿಸಬಾರ್ದು, ಸ್ವಲ್ಪ ದಪ್ಪದಾಗಿಯೇ ಇದು ಇರಬೇಕು. ಲಚ್ಚ ಪರೋಟ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಈ ಕಡೆ ನಾನು ಹೆಂಚು ಕೂಡ ಕಾಯಕ್ಕಿಟ್ಟಿದ್ದೆ. ಕಾದಿರುವಂಥ ಹೆಂಚು ಮೇಲೆ ಲಟ್ಟಿಸಿರುವಂಥ ಪರೋಟನ ಬೇಯಿಸ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಚೆನ್ನಾಗಿ ಇದನ್ನು ಎರಡೂ ಬದಿಗೂ ಬೇಯಿಸ್ಕೊಳ್ತಾ ಇದ್ದೀನಿ. ಹೀಗೆ ಎರಡೂ ಬದಿಗೂ ಒಂದು ಸ್ವಲ್ಪ ಲೈಟಾಗಿ ಬೆಂದಿದೆ ಅಂದಾಗ ಎಣ್ಣೆನ ಅಪ್ಲೈ ಮಾಡಿ ತಿರುವು ಹಾಕಿ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಎಣ್ಣೆ ಬದಲಿಗೆ ನೀವು ಬೆಣ್ಣೆ ತುಪ್ಪ ಕೂಡ ಅಪ್ಲೈ ಮಾಡ್ಬೋದು, ಇನ್ನೂ ಟೇಸ್ಟು ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ರಲ್ಲ ಯಾವ ಥರ ಉಬ್ಬಿ ಬರ್ತಾ ಇದೆ ಅಂತ. ಪದ್ರ ಪದರ ಅನ್ನೋದು ಎಲ್ಲಾದರೂ ಒಂದು ಸೈಡ್ ಬಿಟ್ಕೊಂಡ್ರೆ ಈ ಥರ ಉಬ್ಬೋದು ಕಡಿಮೆ ಆಗುತ್ತೆ. ಸೂಪರಾಗಿ ಸಾಫ್ಟಾಗಿ ಬರುತ್ತೆ, ಟೇಸ್ಟ್ ಕೂಡ ಅಷ್ಟೇ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ದಂಡಿ ದಂಡಿನ ಪ್ರೆಸ್ ಮಾಡ್ತಾ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಎರಡೂ ಬದಿಗೂ ಒಂದು ಸ್ವಲ್ಪ ಲೈಟಾಗಿ ಹೊಂಬಣ್ಣದ ಕಲರ್ ಬರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಸೂಪರ್ ಆಗಿರುವಂಥ ಹಸಿ ಬಟಾಣಿ ಕಾಳು ಹಾಗೆಯೇ ಚುರುಮುರಿ ರವೆನ ಬಳಸಿ ಮಾಡಿರುವಂತಹ ಸೂಪರ್ ಸಾಫ್ಟ್ ಆಗಿರುವಂಥ ಪರೋಟ ರೆಡಿಯಾಗುತ್ತೆ. ಇಲ್ಲಿ ಚುರುಮುರಿ ಬಳಸೋದ್ರಿಂದ ಏನಾಗುತ್ತೆ ಅಂದರೆ ಸ್ವಲ್ಪ ಸಾಫ್ಟ್ನೆಸ್ ಅನ್ನೋದು ಪರೋಟಾಗೆ ಬರುತ್ತೆ. ಆ ಸೀಕ್ರೆಟ್ ಪದಾರ್ಥನೇ ಚುರುಮುರಿ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಇದುವರೆಗೂ ಈ ಥರ ನೀವು ಪರೋಟನ ಮಾಡಿದ್ದೀರಾ? ಮಾಡಿದರೆ ಎಸ್ ಅಂತ ಹೇಳಿ ಕಮೆಂಟಲ್ಲಿ, ಇಲ್ಲ ಇದು ಹೊಸ ರುಚಿ ಅಂತ ಏನಾದರೂ ಇದ್ದರೆ ಕಮೆಂಟಲ್ಲಿ ಹೊಸ ರುಚಿ ಅಂತ ಕಮೆಂಟ್ ಮಾಡಿ. ಹೀಗೆ ಇನ್ನುಳಿದಂಥ ಎಲ್ಲ ಪರೋಟಗಳನ್ನು ಕೂಡ ನಾನಿಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಕ್ಕರೆನ ಬಳಸೋದ್ರಿಂದ ಈ ಥರ ನಾವು ಲೈಟಾಗಿ ಹೊಂಬಣ್ಣದ ಕಲರ್ ಆಗಿರುವಂಥ ಪರೋಟನ ರೆಡಿ ಮಾಡ್ಕೊಳ್ಬೋದು. ಸಕ್ಕರೆ ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ನೋಡಿ, ಇವಾಗ ರೌಂಡಾಗಿ ಲಚ್ಚ ಪರೋಟ ಲಟ್ಟಿಸಿದ್ದಲ್ಲ, ಅದನ್ನು ಕೂಡ ಬೇಯಿಸಿ ತೋರಿಸ್ತಾ ಇದ್ದೀನಿ. ಚುರುಮುರಿ ಏನಾದರೂ ನೀವು ನೀರಿನಲ್ಲಿ ತೊಳೆದು ಬಳಸ್ತೀನಿ ಅನ್ನೋದಾದರೆ ರವೆನ ಮುಂಚೆನೇ ಪೌಡ್ರ್ ಮಾಡಿಟ್ಕೊಂಡು ನಂತರ ನೆನೆಸಿರುವಂಥ ಚುರುಮುರಿನ ಗ್ರೈಂಡ್ ಮಾಡಿ ಆ ಪೇಸ್ಟನ್ನು ನೀವು ರವೆನಲ್ಲಿ ಸೇರಿಸಿ ಕಲಿಸ್ಕೊಳ್ಬಹುದು. ಹೀಗೆ ಮಾಡೋದ್ರಿಂದನೂ ಕೂಡ ಸಾಫ್ಟ್ ಆಗಿರುವಂಥ ಪರೋಟ ರೆಡಿಯಾಗುತ್ತೆ.
ಪದ್ರ ಪದ್ರಾಗಿರುವಂತಹ ವಿಶಿಷ್ಟ ವಿಭಿನ್ನ ರೀತಿಯಲ್ಲಿ ಮಾಡಿರುವಂತಹ ಹಸಿ ಬಟಾಣಿ ಕಾಳಿನ ಈ ಪರೋಟ ರೆಸಿಪಿ ಇವಾಗ ರೆಡಿಯಾಗಿದೆ. ಪಾಲಕ್ ಸೊಪ್ಪನ್ನು ಬಳಸಿ ಪರೋಟನ ಮಾಡಿ ತಿಂದಿರ್ತೀರ, ಹಾಗೆಯೇ ಇದೇ ಥರ ನೀವು ಹಸಿ ಬಟಾಣಿ ಕಾಳನ್ನು ಕೂಡ ಬಳಸಿ ಈ ಥರ ಪರೋಟನ ಮಾಡ್ಕೊಳ್ಳಿ. ನೋಡಿ, ಇವಾಗ ಈ ಪರೋಟ ಸ್ವಲ್ಪ ಪದ್ರ ಪದ್ರ ಅನ್ನೋದು ಚೆನ್ನಾಗಿ ಬಿಟ್ಕೊಳ್ಳಿ ಅಂತ
ಸ್ವಲ್ಪ ಕ್ರಷ್ ಮಾಡ್ತಾ ಇದ್ದೀನಿ.
ನೋಡ್ತಾ ಇದ್ರಲ್ಲ ಎಷ್ಟು ಸಾಫ್ಟಾಗಿ ರೆಡಿಯಾಗಿದೆ ಅಂತ. ನೋಡಿ, ಪದ್ರ ಪದ್ರ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆಯೇ ಅಷ್ಟೇ ಸಾಫ್ಟಾಗೂ ಕೂಡ ಇದೆ, ಟೇಸ್ಟಿಯಾಗೂ ಕೂಡ ಇದೆ. ಸ್ವಲ್ಪ ಡಿಫ್ರೆಂಟ್ ರುಚಿಯ ಪರೋಟವನ್ನು ನೋಡ್ಬೋದು. ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನು ಬಳಸದೆ ರವೆ ಮತ್ತು ಚುರುಮುರಿನ ಬಳಸಿ ಮಾಡಿರುವಂತಹ ಈ ಪರೋಟ ರೆಸಿಪಿನೂ ಕೂಡ ಟ್ರೈ ಮಾಡಿ ನೋಡಿ. ಎರಡು ರೀತಿಯಾದಂಥ ಫೋಲ್ಡಿಂಗಲ್ಲಿ ಮಾಡಬಹುದು. ಈ ಥರ ಲಚ್ಚ ಪರೋಟ ಆಗೂ ಕೂಡ ಮಾಡ್ಬೋದು, ಇಲ್ಲ ಸಿಂಪಲ್ ಆಗಿ ನೀವು ಪದ್ರ ಪದರಾಗಿರುವಂತಹ ಚೌಕಾಕಾರಕ್ಕೂ ನಿಮ್ಮಿಷ್ಟದ ಆಕಾರಕ್ಕೆ ಈ ಪರೋಟನ ರೆಡಿ ಮಾಡ್ಕೊಳ್ಬಹುದು. ಈ ರೆಸಿಪಿ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ Mane grahini ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿ ವಿಡಿಯೋ ನೋಡಿದಂಥ ಎಲ್ಲರಿಗೂ ಧನ್ಯವಾದಗಳು.